ಒಂದು ಗಾಂಧಿ ಜಯಂತಿ ಕಾರ್ಯಕ್ರಮ ಇವತ್ತು ಸಮಸ್ತ ನಾನ್ಯ ಜನರಿಗೆ ಗಾಂಧಿ ಜಯಂತಿಯ ಶುಭಾಶಯವನ್ನು ಕೋರ್ತ ಈ ಸಂದರ್ಭದಲ್ಲಿ ಮಾನಪ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಲುಪರ್ತಾ ಮಹಾತ್ಮ ಗಾಂಧಿಯವ್ರನ್ನ ಸ್ಮರಿಸಿಕೊಡ್ತಾ ಅವ್ರ ಜೊತೆಯಲ್ಲೇ ಈ ನಾಡು ಕಂಡ ಅಪ್ರತಿಮ ಮಾಜಿ ಪ್ರಧಾನಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿವರೆಗೂ ಕೂಡ ಸ್ಫೋರಿಸಿಕೊಡ್ತಾ ಅವರ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬ ಈ ನಾಡಿನ ಪ್ರಜೆಗೂ ಕೂಡ ಮೈಗೂಡಿಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಎಲ್ಲರಲ್ಲೂ ಕೂಡ ಮನವರಿಕೆಯನ್ನು ಮಾಡಿಕೊಡ್ತಾ ವಿಶೇಷವಾಗಿ ಗಾಂಧೀಜಿಯವರು ಏನು ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು ಅದರ ಜೊತೆಯಲ್ಲಿ ಹಳ್ಳಿಯ ಉದ್ಧಾರದ ಬಗ್ಗೆ ಮಾತಾಡಿದರು ಅದನ್ನು ಕೂಡ ಈ ಸಂದರ್ಭದಲ್ಲಿ ಮೆಲ್ಕಾಗ್ತಾ ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ದೇಶ ನಾವು ಪ್ರಬಲವಾಗಿ ಕಟ್ಟಬೇಕು ಅಂತಂದರೆ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ರೈತ ಮತ್ತು ಯೋಧ ಇಬ್ಬರಿಗೂ ಕೂಡ ನಾವು ಗೌರವವನ್ನು ಕೊಡಬೇಕು ಅಂತಕ್ಕಂಥ ಒಂದು ಘೋಷವಾಕ್ಯವನ್ನು ಏನು ನಮಗೆ ಬಿಟ್ಕೊಟ್ಟು ಹೋಗಿದ್ದಾರೆ ಅವ್ರನ್ನೂ ಕೂಡ ಇದನ್ನು ಮೆಲುಕಾಗ್ತಾ ಎಲ್ಲರೂ ಕೂಡ ಈ ನಾಡು ಇಷ್ಟು ಸುಭದ್ರವಾಗಿರಬೇಕಾದ್ರೆ ಇಂಥ ಮಹನೀಯರ ಕೊಡುಗೆ ಇವತ್ತು ಅವ್ರು ಕೊಟ್ಟಂಥ ಸ್ವಾತಂತ್ರ್ಯ ಇರ್ಬೋದು ಅವ್ರು ಕೊಟ್ಟಂಥ ಮಾರ್ಗದರ್ಶನ ಇರ್ಬೋದು ಅವ್ರು ಬಿಟ್ಟೋದಂಥ ಆದರ್ಶಗಳಿರ್ಬೋದು ಇವೆಲ್ಲವನ್ನೂ ಕೂಡ ನಾವು ಮೈಗೂಡಿಸ್ಕೊಳ್ತಕ್ಕಂಥ ಕೆಲಸಗಳನ್ನು ಮಾಡೋಣ ಅದರಲ್ಲೂ ಕೂಡ ವಿಶೇಷವಾಗಿ ನಮಗೆ ಇವತ್ತು ನಮ್ಮ ಘನ ಸರ್ಕಾರದ ವತಿಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ನಮ್ಮೆಲ್ಲರೂ ಕೂಡ ಒಂದು ಆದೇಶವನ್ನು ಕೊಟ್ಟಿದ್ರು ನೂರು ವರ್ಷಗಳ ಇಲ್ಲಿಗೆ ಇವತ್ತಿಗೆ ನೂರು ವರ್ಷ ಆಗಿದೆ ಬೆಳಗಾವಿನಲ್ಲಿ ಸನ್ಮಾನ್ಯ ಮಹಾತ್ಮ ಗಾಂಧಿಯವರು ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅಲ್ಲೊಂದು ಕಾರ್ಯಕ್ರಮವನ್ನು ನಡೆಸಿಕೊಂಡಿದ್ದರು ಬೆಳಗಾವಿನಲ್ಲಿ ಒಂದು ಸಮಾವೇಶವನ್ನು ಮಾಡಿದರು ಅದರ ನೆನಪಿಗೋಸ್ಕರ ಇವತ್ತು ನಾವು ಪ್ರತಿಯೊಬ್ಬರು ಕೂಡ ಕಾಲ್ನಡಿಗೆಯ ಮುಖಾಂತರ ಬಂದು ಗಾಂಧೀಸ್ ಕಾಚಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಗಾಂಧೀಜಿಯವರಿಗೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಬೇಕು ಅಂತಕ್ಕಂಥ ಒಂದು ಆದೇಶ ಏನು ನಮ್ಮ ಪಕ್ಷದ ವತಿಯಿಂದ ಸರ್ಕಾರದ ವತಿಯಿಂದ ಇತ್ತು ಅದನ್ನು ಪಾಲಿಸಲಿಕ್ಕೆ ನನ್ನ ಜೊತೆಯಲ್ಲಿ ಅನೇಕ ಜನ ನಮ್ಮ ಪಕ್ಷದ ಮುಖಂಡರುಗಳು ಮತ್ತೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸಾರ್ವಜನಿಕರೆಲ್ಲರೂ ಎಲ್ಲರೂ ಕೂಡ ಏನು ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ತಿಳಿಸಿ ಅವರು ವಾಪಸ್ ತಗೊಂಡಿದ್ದಾರೆ ನಿವೇಶನ ಕೊಟ್ಟಿದ್ದಾರೆ ಸರ್ ಇದ್ರ ಬಗ್ಗೆ ಏನು ಸರ್ ಕೂಡ ವಿಚಾರವಾಗಿ ನಮ್ಮ ಮುಖ್ಯಮಂತ್ರಿಗಳ ಧರ್ಮ ವಾಪಸ್ ತೆಗೆದುಕೊಂಡಿದ್ದಾರೆ ಬಹುಶಃ ಎಲ್ಲರೂ ಕೂಡ ಯಾರ್ಯಾರ ಮೇಲೆ ಈ ರೀತಿ ಕಂಪ್ಲೇಂಟ್ ಬಂದಿದೆ ಎಲ್ಲರೂ ಕೂಡ ವಾಪಸ್ ಕೊಟ್ಬಿಟ್ರೆ ಈ ದೇಶ ಇನ್ನೂ ಸುಭಿಕ್ಷೆ ಆಗ್ತದೆ ಇವ್ರಿಗೆ ನಾನು ನಮ್ಮ ಮುಖ್ಯಮಂತ್ರಿಗಳ ಧರ್ಮಪತಿಗೆ ಧನ್ಯವಾದ ಹೇಳ್ತೀನಿ ಇದನ್ನೆಲ್ಲರೂ ಕೂಡ ಪಾಲಿಸ್ಬೇಕು ಅಂತ ಹೇಳಿ ಎಲ್ಲ ರಾಜಕಾರಣಿಗಳು ಕೂಡ ಮೇಲೆ ಕಂಪ್ಲೇಂಟ್ ಬಂದಿದೆ ಎಲ್ಲ ರಾಜಕಾರಣಿಗಳು ಇದನ್ನ ಪಾಲಿಸಿದ್ರೆ ಬಹುಶಃ ಮುಂದಿನ ಪೀಳಿಗೆಗೆ ಇದೊಂದು ಉತ್ತಮ ಉದಾಹರಣೆ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಕೂಡ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದಾರೆ ವಿರೋಧ ಪಕ್ಷಗಳು ಈ ವಿರೋಧ ಪಕ್ಷಗಳು ಇನ್ನೇನು ನಮ್ಮ ರಾಜೀನಾಮೆ ಒತ್ತಾಯ ಮಾಡಿದ್ರೆ ಇನ್ನೇನು ಅವ್ರ ಕೆಲಸ ಬೆಳಿಗ್ಗೆ ಆದ್ರೆ ರಾಜೀನಾಮೆ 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 ಅವ್ರಿಗೆ ಇನ್ನೇನು ಕೆಲಸ ತಪ್ಪೊಪ್ಪ ತಪ್ಪನ್ನ ಒಪ್ಕೊಂಡಿಲ್ಲ ಆದರೆ ಸಾರ್ವಜನಿಕವಾಗಿ ಬಂದಿರತಕ್ಕಂಥ ಕಳಂಕವನ್ನ ನಿವಾರಣೆ ಮಾಡ್ಕೋಬೇಕು ಅಂತೇಳಿ ಮುಖ್ಯ ಅವ್ರಿಗೆ ಅವರ ಯಜಮಾನ್ ಅವರ ಮೇಲೆ ಅವರ ಅರವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಕಳಂಕ ಬಂದಿರಲಿಲ್ಲ ನನ್ನಿಂದ ಅವ್ರಿಗೆ ಕಳಂಕ ತಟ್ಟಿದೆ ಅದರಿಂದ ನನಗೆ ಅವರ ವ್ಯಕ್ತಿತ್ವಕ್ಕಿಂತ ನನಗೆ ಆಸ್ತಿ ದೊಡ್ಡದಲ್ಲ ಅಂತೇಳಿ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ತಪ್ಪು ಒಪ್ಪು ಅದನ್ನು ಮುಂಜೂರು ಮಾಡಿರ್ತಕ್ಕಂಥವ್ರು ಬಿಜೆಪಿ ಸರ್ಕಾರದಲ್ಲಿ ಮೂಡೋದವ್ರು ಮುಂಜೂರು ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯವ್ರು ಮುಂಜೂರು ಮಾಡಿರ್ತಕ್ಕಂಥದ್ದಲ್ಲ ಆದರೆ ಗೌರವವನ್ನು ಉಳಿಸ್ಕೋಬೇಕು ಇರ್ತಕ್ಕಂಥ ಕಪ್ಪು ಚುಕೆಯನ್ನು ಹೋಲಾಡ್ಸ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಒಳ್ಳೆಯ ಹೆಜ್ಜೆಯನ್ನು ಅವರು ಇಟ್ಟಿದ್ದಾರೆ ಅವರ ಹಾದಿನಲ್ಲಿ ಎಲ್ಲರೂ ಕೂಡ ಅದನ್ನು ಅನುಸರಿಸಿದ್ರೆ ಭವಿಷ್ಯ ಎಲ್ಲ ರಾಜಕಾರಣಿಗಳಿಗೂ ಕೂಡ ಇದೊಂದು ಮಾದರಿ ಎಲ್ಲರೂ ಕೂಡ ಅಂತರಿಸ್ಕೋಬೇಕು ಯಾರು ಕೂಡ ಇರ್ತಕ್ಕಂಥ ಆಸ್ತಿ ನಿಮಗೆ ಪ್ರಚಾರ ಮಾಡಿದಂಥ ಸಂದರ್ಭದಲ್ಲಿ ಇವರೇನು ಕೊಡಬೇಕು ಇರಲಿಲ್ಲ ಇದು ಕಾನೂನಾತ್ಮಕವಾಗಿ ಕಾನೂನು ಬದ್ಧವಾಗಿ ಬಂದಿರ್ತಕ್ಕಂಥ ಆಸ್ತಿ ಇದು ನೋಡ್ರಿ ನಾನು ಒಂದು ಮಾತನ್ನು ಹೇಳಕ್ಕೆ ಪಡ್ತೀನಿ ಹನ್ನೆರಡು ವರ್ಷಗಳ ಕಾಲ ಅಲ್ಲ ಏಳು ವರ್ಷಗಳ ಕಾಲ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವರು ಅನೇಕ ವರ್ಷಗಳ ಕಾಲ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದರು ಉಪಮುಖ್ಯಮಂತ್ರಿಗಳಾಗಿದ್ದರು ಅವರು ಆಸ್ತಿ ಮಾಡಬೇಕು ಅಂತ ಈಗೆಲ್ಲ ಮಾಡೋರಲ್ಲ ಆಸ್ತಿಗಳನ್ನ ಅನೇಕ ಜನ ಮುಖ್ಯಮಂತ್ರಿಗಳು ಕುಟುಂಬದವ್ರು ಆಸ್ತಿ ಮಾಡೋರಲ್ಲ ಅದನ್ನ ಏನಾರ ಅವ್ರು ಅನುಸರಿಸಿದ್ರೆ ಇವತ್ತು ಅರ್ಧ ಬೆಂಗಳೂರು ಸಿದ್ದರಾಮಯ್ಯ ಅವ್ರದಾಗ ಇರ್ತೀವಿ ದಯಮಾಡಿ ಅರ್ಥ ಮಾಡ್ಕೋಬೇಕು ಅದು ಯಾವುದೇ ಹದಿನಾಲ್ಕು ಸೈಟು ಆ ಅಯ್ಯ ಮನ್ಸು ಮಾಡಿದ್ರೆ ಬೆಂಗಳೂರಿನಲ್ಲ ನೂರ್ ನಲ್ವತ್ತು ಸೈಟ್ ಕೂಡ ಜನ ಅವ್ರು ಕಂಡ್ರಿ ಯಾವುದೋ ಹದ್ನಾಲ್ಕು ಸೈಟ್ ಇಟ್ಕೊಂಡು ಎಲ್ಲ ಅಲ್ಲಾಡ್ಸಿದ್ ಅವ್ರಿಗೆ ಅನೇಕ ಜನ ಪಾಪ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಅವ್ರ ಕುಟುಂಬದವರಿಗೆ ಅವರೆಲ್ಲ ಆಸ್ತಿ ಮಾಡವರಲ್ಲ ಇದನ್ನ ಅನುಸರಿಸಿ ಎಲ್ಲರೂ ಅವರೆಲ್ಲ ವಾಪಸ್ ಕೊಡಬೇಕು ಅಂತ ಮನವಿ ಮಾಡ್ತಾರೆ ನಿಮ್ಮ ಹೋರಾಟಗಳೇನಿಲ್ಲ ಇದೊಂದು ಭಾವನಾತ್ಮಕವಾದಂಥ ಸಂಬಂಧ ನಮಗೂ ಸೋಲು ಹೋಗ್ಲಿಕ್ಕೆ ಮಧ್ಯಾಹ್ನ ಕೂಡ ಮಾಗಡಿ ತಾಲೂಕಿನಲ್ಲಿ ಬಂದಿರತಕ್ಕಂಥದ್ದು ಅದನ್ನ ನಮ್ಮಲ್ಲೇ ಉಳಿಸ ಉಳಿಸ್ತಕ್ಕಂಥದ್ದು ಒಳ್ಳೇದು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ ಮುಂದಿನ ದಿವಸಗಳಲ್ಲಿ ಅವರು ಕೆಲವೊಂದು ಆಡಳಿತಾತ್ಮಕ ದೃಷ್ಟಿಯಿಂದ ನಾವು ಬದಲಾವಣೆ ಕೇಳ್ತಾ ಇದೀವಿ ಅಂತ ಹೇಳ್ತಾರೆ ಆಡಳಿತಾತ್ಮಕ ದೃಷ್ಟಿಯಿಂದ ಮುಂದೆ ಬದಲಾವಣೆಗಳಾಗ್ತವೆ ನಮ್ಮ ಕ್ಷೇತ್ರಕ್ಕೆ ಸೇರ್ತದೆ ಅದು ಮಾಗಡಿ ಕ್ಷೇತ್ರಕ್ಕೆ ಸೇರ್ತದೆ ಅದು ಬಹುಶಃ ನಮ್ಮ ಹಳೆಯ ಸಂಬಂಧವನ್ನ ನಾವೆಲ್ಲ ಸೇರಿ ಉಳಿಸ್ಕೊಳ್ಳೋಣ ಅಂತ ಹೇಳಿ ಸೋಲೂರು ಹೋಬಳಿಯ ನಮ್ಮಗಳಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ ಈ ಬಗ್ಗೆ ಚರ್ಚೆ ಮಾಡ್ತೀರಾ ನಾವು ಮುಖ್ಯಮಂತ್ರಿಗಳಿಗೆ ಹತ್ರ ಗಮನ ಮನವಿಯನ್ನ ಕೊಟ್ಟಿದ್ದೀವಿ ನಮಗೂ ಸೋಲೂರಿಗೂ ಭಾವನಾತ್ಮಕವಾದಂತಹ ಸಂಬಂಧ ಇದೆ ದಯಮಾಡಿ ನಮ್ಮನ್ನ ಬೇರ್ಪಡಿಸ್ಬೇಡಿ ಬೇರ್ಪಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು ಬೇರೆಯವ್ರು ಯಾರೋ ಬಂದು ಬೇರ್ಪಡಿಸ್ತಕ್ಕಂಥದಕ್ಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ನಾವೆಲ್ಲ ಒಂದು ತಾಲೂಕ್ನವರು ನಾವೆಲ್ಲ ಅಣ್ಣ ತಮ್ಮದಿರು ನಾವೆಲ್ಲ ಒಟ್ಟಿಗೆ ಇರೋಣ ಮುಂದೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ ಡಿಲಿಮಿಟೇಷನ್ ಅಲ್ಲಿ ಅದು ಮಾಗಡಿ ಕ್ಷೇತ್ರ ಆಗ್ತದೆ ಮುಂದಿನ ದಿವಸದಲ್ಲಿ ಮಾಗಡಿ ಕ್ಷೇತ್ರ ಆದಾಗ ನಮ್ಗೆಲ್ಲರೂ ಕೂಡ ಅನುಕೂಲ ಆಗ್ತದೆ ಮಧ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ ಅವೈಜ್ಞಾನಿಕವಾಗಿ ಡಿಲಿಮಿಟೇಷನ್ ಮತ್ತೆ ಜಿಲ್ಲೆ ಆಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗಿದೆ ಬಿಟ್ರೆ ಮುಂದೆ ನಮ್ ಜಿಲ್ಲೆ ಆಗ್ತದೆ ನಮ್ ತಾಲೂಕ್ ಆಗ್ತದೆ ನಮ್ಮ ಕ್ಷೇತ್ರ ಆಗ್ತದೆ ಅದು ನಮಗೆ ಬಹಳ ಸಂತೋಷ ನಾವು ಬಹಳ ಪ್ರೀತಿಯಿಂದ ಗೌರವದಿಂದ ಕೂಡ ಅವ್ರಿಗೆ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ಬೇರೆ ಬೇರೆ ನಮ್ಮ ಸಹಕಾರಿ ಸಂಘಗಳ ವಿಚಾರದಲ್ಲಿ ನಡ್ಕೊಂಡಿದ್ದೀವಿ ಮುಂದೆ ನಾವೆಲ್ಲ ಕೂಡ ಇರೋಣ ನಾವೆಲ್ಲರೂ ಭಾವನಾತ್ಮಕವಾಗಿ ಬದುಕೋಣ ದಯಮಾಡಿ ಅದನ್ನ ಬೇರ್ಪಡಿಸ್ತಕ್ಕಂಥ ಮಾತನ್ನ ಆಡಬೇಡಿ ಅಂತ ಸೋಲೂರು ಜನಗಳಿಗೆ ಮನವಿ ಸರ್ ಈಗ ವಿಮಾನ ನಿಲ್ದಾಣ ಸೋಲೂರು ಆಗ್ತದೆ ಸುಮ್ಮನೆ ಹೂವು ಹೂವುಗಳು ಇನ್ನೂ ಕೂಡ ತೀರ್ಮಾನ ಆಗಿಲ್ಲ ಅದ್ರ ಬಗ್ಗೆ ಇನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆ ಆಗಬೇಕು ಅದು ನಾವು ಹೇಳಿದ ಕಡೆ ಮಾಡಿದ ಬಸ್ ಸ್ಟ್ಯಾಂಡ್ ಅಲ್ಲ ಅದು ವಿಮಾನ ನಿಲ್ದಾಣ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರ ಅನುಮತಿ ಬೇಕು ಮತ್ತೆ ಏರ್ಫೋರ್ಸ್ನವ್ರ ಅನುಮತಿ ಬೇಕು ಇವೆಲ್ಲವನ್ನ ತೆಗೆದುಕೊಂಡು ತೀರ್ಮಾನ ಆದ್ರೂ ಕೂಡ ಸ್ಥಳೀಯ ಶಾಸಕರಾಗಿದ್ದೀರಾ ಸರ್ ಗಮನಕ್ಕೆ ಬಂದಿದೆ ಸರ್ ವಿಚಾರವಾಗಿ ಚರ್ಚೆಗಳು ನಡೀತಾ ಇದಾವೆ ಅಷ್ಟೇ ನಮ್ಮ ಗಮನ ನಮ್ಮ ಕಡದ ಯಾವತ್ತೂ ಕೂಡ ಮೀಟಿಂಗ್ ಆಗಿ ಮಾಡಿಲ್ಲ ವಿಚಾರಲ್ವಾ ಅದೆಲ್ಲ ಸಾಧಕ ಬಾಧಕ ಚರ್ಚೆ ನಡೀತಾ ಇದೆ ಎಲ್ಲಿ ಮಾಡಬೇಕು ಅದು ವೈಜ್ಞಾನಿಕವಾಗಿ ಕೂಡ ಅನುಕೂಲ ಆಗ್ಬೇಕಲ್ಲ ಅದು ನಾವು ಹೇಳುವ ಬಸ್ ಸ್ಟ್ಯಾಂಡ್ ಕಟ್ನ ಕಟ್ಟಕ್ಕಾಗಲ್ಲ ಒಪ್ಪಿಗೆ ಸರ್ ಮಾಗಡಿ ತಾಲೂಕನ್ನ ಗುರುತಿಸಿದ್ರೆ ನಾವು ಬೇಡ ಅಂತ ನನ್ನ ನಂತರ ಮಾಗಡಿ ತಾಲೂಕಿನ ಬೇಡ ಯಾಕಂದ್ರೆ ದೇವನಹಳ್ಳಿ ನಾವು ಈಗಾಗಲೇ ನೋಡ್ತಾ ಇದೀವಿ ದೇವನಹಳ್ಳಿನಲ್ಲಿ ನಮ್ಮ ರೈತರುಗಳು ಯಾವ ಪರಿಪಾಠನ ಕೊಡ್ತಾವ್ರೆ ವಿಮಾನ ನಿಲ್ದಾಣಕ್ಕೆ ಕೊಡ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿ ಗೇಟ್ ಕೀಪರ್ ಆಗಿ ಕೆಲಸ ಮಾಡ್ತಾವ್ರೆ ಅಂತ ದುಸ್ಥಿತಿ ನಮ್ಮ ತಾಲೂಕಿಗೆ ಬರೋದು ಬೇಡ ದಯಮಾಡಿ ನಮ್ಗೆ ಏನು ವಿಮಾನ ನಿಲ್ದಾಣ ನಮ್ಗೆ ಇಲ್ಲಿಂದ ನಾವು ಹೋಗಿ ಅತ್ಕೋತೀವಿ ದೇವನಹಳ್ಳಿಗೆ ಹೋಗಿ ತೊಂದರೆ ಇಲ್ಲ ಅವ್ರು ತುಮಕೂರಲ್ಲಿ ಮಾಡ್ಲಿ ಅದ್ಕತೀವಿ ಆರೋಳಿ ಮಾಡ್ಲಿ ಅದ್ಕತೀವಿ ಏನು ತೊಂದರೆ ಇಲ್ಲ ನಾವು ಯಾರು ಕೂಡ ಇಲ್ಲಿ ವಿಮಾನದಲ್ಲಿ ಓಡಾಡೋರು ಕಡಿಮೆ ನಾವೆಲ್ಲ ಬಸ್ಸಲ್ಲಿ ಕಾರಲ್ಲಿ ಓಡಾಡೋ ಜನ ನಮ್ಗೆ ಅದರಿಂದ ವಿಮಾನ ನಿಲ್ದಾಣ ನಮ್ಮ ತಾಲೂಕಿನಲ್ಲಿ ಆಗ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ಮೆಟ್ರೋ ತರ ಅಭಿಪ್ರಾಯ ಮೆಟ್ರೋ ಬರಲಿ ಮೆಟ್ರೋ ಈಗಾಗಲೇ ಗಮನ ಹರಿಸಿದೀವಿ ಈಗಾಗಲೇ ಉಪಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ ಈಗಾಗಲೇ ತಾವರೆಕೆರೆವರೆಗೂ ಕೂಡ ಮೆಟ್ರೋ ಬರ್ತಾ ಇದೆ ನಂತರ ಮಾಗಡಿಗೆ ಅದನ್ನ ತರ್ತಕ್ಕಂಥ ಕೆಲಸ ಮಾಡ್ತೀನಿ ಹೇಳಿದ್ದೀನಿ ಒಂದು ಆರು ತಿಂಗಳು ಟೈಮ್ ಕೊಡಿ ಇದಕ್ಕೆಲ್ಲ ಪರಿಹಾರ ಹುಡುಕ್ತಾ ಇದೀವಿ ಮೀಟಿಂಗ್ ಮಾಡ್ತಾ ಇದೀವಿ ಈಗ ನಮ್ಮಲ್ಲಿ ಆ ಕ್ಲೀನ್ ಮಾಡ್ತಕ್ಕಂಥವ್ರ ಸಂಖ್ಯೆ ಕೂಡ ಕಡಿಮೆ ಇದೆ ಅದನ್ನು ಹೆಚ್ಚು ಮಾಡಬೇಕು ಅಂತೇಳಿ ಡಿ ಸಿ ಅವ್ರಿಗೆ ಮನವಿ ಮಾಡ್ತಾ ಇದೀವಿ ವೆಹಿಕಲ್ ಗಳ ಸಂಖ್ಯೆನೂ ಕೂಡ ಕಡಿಮೆ ಇದೆ ವೆಹಿಕಲ್ ಗಳೆಲ್ಲ ನಿಂತಿದ್ದಾವೆ ಒಂದೆಲ್ಲ ರಿಪೇರಿ ಮಾಡೋಕ್ಕೆ ಹೇಳಿದ್ದೀನಿ ಅದಕ್ಕೆ ನಾನು ಅವರಲ್ಲಿ ನಮ್ಮ ಸ್ವಚ್ಛತೆ ಮಾಡ್ತಕ್ಕಂಥವ್ರಿಗೆ ಮನವಿ ಮಾಡ್ತಾ ಇದ್ದೇನೆ ನಿಮ್ಮ ಜೊತೆ ಸರ್ಕಾರ ಇದೆ ಆಡಳಿತ ಇದೆ ಅದರಿಂದ ದಯಮಾಡಿ ನೀವು ನಿಮ್ಗೇನು ಸೌಕರ್ಯ ಬೇಕೋ ನಾವು ಮಾಡ್ಕೊಳ್ತೀವಿ ಸ್ವಚ್ಛತೆಯನ್ನ ದಯಮಾಡಿ ಕಾಪಾಡಿ ಅಂತೇಳಿ ಅವನ್ನೆಲ್ಲ ಕೂಡ ಕರೆದೊಂದು ಮೀಟಿಂಗ್ ಮಾಡ್ತಾ ಇದ್ದೀವಿ ಇದ್ರ ಬಗ್ಗೆ ಕೂಡಲೇ ತೀರ್ಮಾನ ಅವೆಲ್ಲ ಮುಚ್ಚಿಸ್ತೀವಿ ನಾನು ಹೇಳಿರುವಾಗ ಒಂದು ವರ್ಷ ಟೈಮ್ ಕೊಡಿ ಇಡೀ ಪಟ್ಟಣದ ವ್ಯವಸ್ಥೆಯನ್ನು ಬದಲಾವಣೆ ಮಾಡಿ ತಮ್ಮ ಮುಂದೆ ನಾವು ಬಂದ